ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ UK TV Karnataka. ನಾನು ಶಿವಲಿಂಗ್ ಗೊಂಬಿಗುಡ್. ಆತ್ಮೀಯ ವೀಕ್ಷಕರೇ, ಸುಮಾರು ದಿನಗಳ ಹಿಂದೆ ಬಾಗಲಕೋಟೆ ಜಿಲ್ಲೆಯಾದ್ಯಂತ ನಡೀತಕ್ಕಂಥ RMP ಡಾಕ್ಟರ್ಗಳ ಹಾವಳಿ, ಅಂದರೆ ನಕಲಿ ಡಾಕ್ಟರ್ಗಳ ಹಾವಳಿಯ ಬಗ್ಗೆ ನಾವು ವರದಿಯನ್ನು ಬಿತ್ತರಿಸಿದ್ದೆವು. ಅದರ ಇಂಪ್ಯಾಕ್ಟ್ ಆಗಿ ಇವತ್ತು, ಅಂದರೆ 2 ದಿನಗಳ ಹಿಂದೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಿಗಿ ಗ್ರಾಮದಲ್ಲಿದ್ದಂಥ ನಕಲಿ ವೈದ್ಯ ಅರುಣ್ ಕುಲಗೋಡ್ ಸಂಜೀವಿನಿ ಆಸ್ಪತ್ರೆಯನ್ನು ತಾಲೂಕಾ ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಗೈಬು ಸಾಬ್ ಗಲಗಲಿ ಅವರು ಸೀಸ್ ಮಾಡಿದ್ದಾರೆ. ಇದು ನಿಜವಾಗ್ಲೂ ಒಂದು ಅತ್ಯುತ್ತಮ ಕಾರ್ಯ ಅಂತ ಹೇಳ್ಬೋದು. ಯಾಕಂದರೆ UK TV, ನಮ್ಮ UK TV Karnataka ಏನು ವರದಿಯನ್ನು ಮಾಡಿತ್ತು, ನಾವು ತಾಲೂಕಾ ವೈದ್ಯಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಈ ರೀತಿಯಾದಂಥ ನಕಲಿ ಡಾಕ್ಟರ್ಗಳನ್ನು ಪತ್ತೆ ಹಚ್ಚಿ ಆ ಆಸ್ಪತ್ರೆಗಳನ್ನು ಸೀಸ್ ಮಾಡಬೇಕು, ರೋಗಿಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತಂದರೆ ಅಂತಕ್ಕಂಥ ಮಾತನ್ನು ನಾವು ವರದಿಯಲ್ಲಿ ಬಿತ್ತರಿಸಿದ್ದೆವು. ಅದೇ ರೀತಿಯಾಗಿ ನಮ್ಮ ವರದಿಗೆ ಪೂರಕವಾಗಿ ನಮ್ಮ ವರದಿಯನ್ನು ಆಲಿಸಿ ಮಾನ್ಯ ತಾಲೂಕಾ ವೈದ್ಯಾಧಿಕಾರಿಗಳಿಗಿಂತ ಗೈಬು ಸಾಬ್ ಗಲಗಲಿ ಅವರು ಹಿಪ್ಪರಿಗೆಯ ಸಂಜೀವಿನಿ ಆಸ್ಪತ್ರೆಯ ಅರುಣ್ ಕುಲಗೋಡ್ ಅವರ ಆಸ್ಪತ್ರೆಯನ್ನು ಸೀಸ್ ಮಾಡಿದ್ದಾರೆ. ವೀಕ್ಷಕರೇ, ಇಡೀ ಜಿಲ್ಲೆಯಾದ್ಯಂತ, ಅದರಲ್ಲೂ ಕೂಡ ರಬಕವಿ ಬನಹಟ್ಟಿ ಮತ್ತು ಜಮಖಂಡಿ ತಾಲೂಕುಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ RMP ಡಾಕ್ಟರ್ಗಳು ಕಾಣಸಿಗ್ತಾ ಇದ್ದಾರೆ. ಕಾರಣ, ಇವರಿಗೆ ಯಾರು ಹೇಳೋರು ಕೇಳೋರು ಯಾರೂ ಇಲ್ಲ. ಕೆಲವೊಬ್ಬರು ಮಾತ್ರ BAMS, BHMS ಅಂತ ಕೋರ್ಸ್ಗಳನ್ನು ಮಾಡಿ ಆಯುರ್ವೇದಿಕ ಟ್ರೀಟ್ಮೆಂಟ್ಗಳನ್ನ ನೀಡಬೇಕಾಗಿದ್ದುದು ಕೂಡ ಇವರೆಲ್ಲರೂ ಕೂಡ ಅಲೋಪತಿಕ್ ಆಸ್ಪತ್ರೆಯನ್ನೇ ತೆಗೆದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಅಲ್ಲೇ ಅದೇ ಆಸ್ಪತ್ರೆಯಲ್ಲಿ ರೋಗಿ ಬಂದಂಥ ರೋಗಿಗಳಿಗೆ ಯಾವುದೇ ಪ್ರಥಮ ಚಿಕಿತ್ಸೆಯನ್ನು ನೀಡದೆ ಡೈರೆಕ್ಟಾಗಿ ಹೈ ಡೋಸ್ ಇಂಜೆಕ್ಷನ್ಗಳನ್ನ ಕೊಡ್ತಾರೆ, ಮಾತ್ರೆಗಳನ್ನು ಕೊಡ್ತಾರೆ, ಮತ್ತೆ ಅಲ್ಲೇ ಬೆಡ್ ಹಾಕ್ಬಿಟ್ಟು ಅವರಿಗೆ ಸಲೈನ್ ಹಚ್ಬಿಟ್ಟು ಅಡ್ಮಿಟ್ ಮಾಡ್ಕೊಳ್ತಾರೆ. BAMS ಮತ್ತು BHMS ಮುಗಿದಂಥ ವೈಗಿಸಿದಂಥ ವೈದ್ಯರ ಹಾವಳಿ ಒಂದು ಕಡೆ ಆದರೆ, ಇನ್ನು SSLC ಮತ್ತು PUCಗಳನ್ನು ಮುಗಿಸಿ ಆಸ್ಪತ್ರೆಯನ್ನ ತೆರೆದಿರ್ತಕ್ಕಂಥ ಸುಮಾರು ವೈದ್ಯರುಗಳು ನಮ್ಮ ಹಳ್ಳಿಗಳಲ್ಲಿ ಕಾಣಸಿಗ್ತಾರೆ. ಕೇಳಿದರೆ ಹಳ್ಳಿಗಳಲ್ಲಿ ಇದೆಲ್ಲ ಮಾಮೂಲು, ಇದೆಲ್ಲ ನಡೆಯುತ್ತೆ ಅಂತಕ್ಕಂಥ ಹಾರಿಕೆಯ ಉತ್ತರವನ್ನು ನೀಡ್ತಕ್ಕಂಥ ವೈದ್ಯರಿದ್ದಾರೆ. ನಿಜವಾಗ್ಲೂ ಗೈಬು ಸಾಬ್ ಗಲಗಲಿ ಅವರೇ, ನೀವು ಹಿಪ್ಪರಿಗೆಯ ಸಂಜೀವಿನಿ ಆಸ್ಪತ್ರೆಯನ್ನ ಸೀಸ್ ಮಾಡಿದ್ದಕ್ಕಾಗಿ ತಮಗೆ ನಮ್ಮ UK TV Karnataka ಚಾನೆಲ್ನ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇನ್ನೂ ಹಿಪ್ಪರಗಿ, ಕುಲಹಳ್ಳಿ, ಯಲ್ಲಟ್ಟಿ, ಇದೇ ರೀತಿಯಾಗಿ ಸುಮಾರು ರಬಕವಿ ಬನಹಟ್ಟಿ ತಾಲೂಕಿನ ಕಡೆ ಇನ್ನೂ ನೂರಾರು ಜನ ಈ ನಕಲಿ ವೈದ್ಯರಿದ್ದಾರೆ. ಹೆಸರಿಗೆ ಮಾತ್ರ BAMS, BHMSನ ಮುಗಿಸಿ ನಾವು ವೈದ್ಯರಿದ್ದೀವಿ, ನಮ್ಮ ಹತ್ರ ಸರ್ಟಿಫಿಕೇಟ್ ಇದೆ, ನಾವು KMCಯಲ್ಲಿ ನೋಂದಣಿಯನ್ನ ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಜನಗಳಿಗೆ ಯಾಮಾರಿಸ್ತಾ ಇದ್ದಾರೆ. ಪಾಪ ಹಳ್ಳಿಯ ಮುಗ್ಧ ಜನರಿಗೆ ಗೊತ್ತಿಲ್ಲ. ಕೈಕಾಲು ನೋವಾದರೂ ಕೂಡ ಅದೇ ಇಂಜೆಕ್ಷನ್ನ ಕೊಡ್ತಾರೆ, ಜ್ವರ ಬಂದರೂ ಕೂಡ ಅದೇ ಇಂಜೆಕ್ಷನ್ನ ಕೊಡ್ತಾರೆ. ನೀವು ಯಾವುದೇ ರೋಗಿಗೆ ಏನೂ ಇಲ್ಲದೆ ಇದ್ರೂ ಕೂಡ ಸಾಮಾನ್ಯ ವ್ಯಕ್ತಿ ಹೋಗಿ ನನ್ನ ತಲೆ ನೋಯ್ತಾ ಇದೆ ಅಂತಂದ್ರೆ ಪಟ್ ಅಂತ ಎರಡು ಇಂಜೆಕ್ಷನ್ ಕೊಟ್ಬಿಟ್ಟು ಟ್ಯಾಬ್ಲೆಟ್ನ ಹಾಕಿ ಕಳಿಸ್ಬಿಡ್ತಾರೆ. ಇಂಥ ಇಂಥ ಡಾಕ್ಟರ್ಗಳು ಕೊಡ್ತಕ್ಕಂಥ ಈ ಟ್ರೀಟ್ಮೆಂಟ್ಗಳಿಂದ ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಕಿಡ್ನಿ ಫೇಲ್ಯೂರ್ ಆಗಿರ್ಬೋದು, ಮಲ್ಟಿ ಆರ್ಗನ್ ಫೇಲ್ಯೂರ್ಸ್ ಸಮಸ್ಯೆಗಳು ಬರ್ತಾ ಇರೋದು ಇವರು ಕೊಡ್ತಕ್ಕಂಥ ಟ್ರೀಟ್ಮೆಂಟ್ಗಳಿಂದ. ಅದು ಹಳ್ಳಿಗಳಲ್ಲಿರ್ತಕ್ಕಂಥ ಮುಗ್ಧ ಜನರಿಗೆ ಅದು ತತ್ಕ್ಷಣ ಅರ್ಥ ಆಗದೇ ಇರಬಹುದು. ಅದೇ ಕ್ರಮೇಣವಾಗಿ ಅದು ಮುಂದೆ ಒಂದು ದಿನ ಅವರಿಗೆ ಯಾವಾಗ ದೊಡ್ಡ ಮಟ್ಟದಲ್ಲಿ ಅದು ಹೊಡೆತವನ್ನು ಕೊಡುತ್ತೆ, ಅವಾಗ ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ. ಆದರೆ ಇವರು ನಮ್ಗೇನು ಗೊತ್ತಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಕೈ ಎತ್ತಿ ಬಿಡ್ತಕ್ಕಂಥ ಕೆಲಸಗಳಾಗ್ತಾ ಇದ್ದಾವೆ ಬಂಧುಗಳೇ. ಇನ್ನು ಇದೇ ರೀತಿಯಾಗಿ ತೇರದಾಳ್ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಢವಳೇಶ್ವರ ಗ್ರಾಮದಲ್ಲಿ ಒಬ್ಬ ನಕಲಿ ಗುಂಡಾ ವೈದ್ಯ ಕೂಡ ಇದ್ದಾನೆ. ನಾವು ಆತನ ಬಗ್ಗೆ ಕೂಡ ನಮ್ಮ UKTV ಕರ್ನಾಟಕದಲ್ಲಿ ವರದಿಯನ್ನು ಬಿತ್ತರಿಸಿದ್ದೀವಿ. ಇಲ್ಲಿಯವರೆಗೂ ಕೂಡ ಅದೇ ಢವಳೇಶ್ವರ ಗ್ರಾಮಕ್ಕೆ ಸಂಬಂಧಪಟ್ಟಂತ ತಾಲೂಕಾ ವೈದ್ಯಾಧಿಕಾರಿಗಳು, ಬಹುಶಃ ಮುಧೋಳ ತಾಲೂಕಿನ ವೈದ್ಯಾಧಿಕಾರಿಗಳು ಸಂಬಂಧ ಪಡಬಹುದು. ಆ ವೈದ್ಯಾಧಿಕಾರಿಗಳು, ತಾಲೂಕಾ ವೈದ್ಯಾಧಿಕಾರಿಗಳು ಇಲ್ಲಿವರೆಗೂ ಕೂಡ ಆತನ ಮೇಲೆ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ. ಆತ ಹೆಸರಿಗೆ ನಾನು ಆಯುರ್ವೇದಿಕ್ ಆಸ್ಪತ್ರೆ, ಆಯುರ್ವೇದಿಕ್ ಟ್ರೀಟ್ಮೆಂಟನ್ನು ಕೊಡ್ತೀನಿ ಅಂತ ಹೇಳ್ತಾನೆ. ಆದರೆ ನಮ್ಮ ವರದಿಯಲ್ಲಿ ಸಂಪೂರ್ಣವಾಗಿ ಬಿತ್ತರಿಸಿದ್ದೆವು. ಆತ ಕೊಡ್ತಾ ಇರೋದು ಎಲ್ಲವೂ ಕೂಡ ಪೂರ್ತಿಯಾಗಿ ಅಲೋಪತಿಕ್ ಟ್ರೀಟ್ಮೆಂಟ್. ಆತ ಮಾತ್ರ ಅಲ್ಲದೆ ಆತನ ಹೆಂಡತಿಯೂ ಕೂಡ ಇಬ್ಬರು ಒಟ್ಟಿಗೆ ಸೇರಿ ಅಲೋಪತಿಕ್ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಈ ಆಸ್ಪತ್ರೆಗೆ ನಮ್ಮ ಪ್ರತಿನಿಧಿಗಳು ಭೇಟಿಯಾಗಿ ಅದರ ಬಗ್ಗೆ ವಿವರಣೆಯನ್ನು ತೆಗೆದುಕೊಳ್ಳಿಕ್ಕೆ ವಿಡಿಯೋ ಚಿತ್ರೀಕರಣ ಮಾಡಲಿಕ್ಕೆ ಹೋದಾಗ ನಮ್ಮ ವರದಿಗಾರರ ಮೇಲೆ ಗುಂಡಾ ರೀತಿಯಲ್ಲಿ ವರ್ತಿಸಿದ್ದಾನೆ ಮಹಲಿಂಗ್ ಹಟ್ಟಿ. ಮಹಲಿಂಗ್ ಹಟ್ಟಿ ಅಂತಕ್ಕಂಥ ಈ RMP ವೈದ್ಯ ನಮ್ಮ ಪ್ರತಿನಿಧಿಗಳ ಮೇಲೆ ಹಲ್ಲೆಗೆ ಯತ್ನಿಸಿದ್ದು. ಆತ ಮಾತ್ರ ಅಲ್ಲದೆ ಆ ಊರಿನಲ್ಲಿರ್ತಕ್ಕಂಥ ಕೆಲವು ನಾಲ್ಕು ಜನ ಆತನ ಚೇಲಾಗಳಿಂದ ನಮ್ಮ ಪ್ರತಿನಿಧಿಗಳಿಗೆ ಜೀವ ಬೆದರಿಕೆಯನ್ನು ಕೂಡ ಹಾಕಿಸ್ತಾನೆ. ನಮ್ಮ ವಿಡಿಯೋಗಳನ್ನು ನೀವು ಮಾಡುವ ಹಾಗಿಲ್ಲ, ನಮ್ಮ ವಿಡಿಯೋ ಏನಾದರೂ ನೀವು ನಿಮ್ಮ ಚಾನೆಲ್ನಲ್ಲಿ ಪ್ರಸಾರ ಮಾಡಿದರೆ ಬೇರೆನೇ ಆಗುತ್ತೆ ಅಂತೇಳಿ ಜೀವ ಬೆದರಿಕೆಯನ್ನು ಹಾಕಿಸ್ತಾನೆ. ಇಂತಹ ವೈದ್ಯರ ಮೇಲೆ ತಾಲೂಕಾ ಅಧಿಕಾರಿಗಳೇ ಯಾಕೆ ಕ್ರಮವಿಲ್ಲ? ಅದೇ ರೀತಿಯಾಗಿ ರಬಕವಿ ಬನಹಟ್ಟಿ ತಾಲೂಕಿನ ಕುಲಹಳ್ಳಿ ಗ್ರಾಮದಲ್ಲಿ ಪ್ರಿಯಾಂಕಾ ಹಳ್ಳಿಕಾರ್ ಎಂಬ ವೈದ್ಯರು ಕೂಡ RMP ಡಾಕ್ಟರ್ಗಳಾಗಿದ್ದು, ನಾವು BAMSನ ಮುಗಿಸಿದ್ದೀವಿ ಅಂತ ಹೇಳಿ ಅಲೋಪತಿಕ್ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಇದರ ಬಗ್ಗೆ ಕೂಡ ತಾಲೂಕಾ ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಗೈಬು ಸಾಬ್ ಗಲಗಲಿ ಅವರು ಗಮನವನ್ನು ಹರಿಸಬೇಕು. ನಾವೇನು ಈ ನಮ್ಮ UK TV Karnataka ಚಾನಲ್ನಲ್ಲಿ ಸುದ್ದಿಗಳನ್ನು ಬಿತ್ತರಿಸ್ತಾ ಇದ್ದೀವಿ, ಇದರ ಬಗ್ಗೆ ತಾವು ಗಮನ ಹರಿಸಿ ಈಗಾಗಲೇ ಏನು ಸಂಜೀವಿನಿ ಆಸ್ಪತ್ರೆ ಹಿಪ್ಪರಗಿ ಅರುಣ್ ಕುಲಗೋಡ್ ಅಂತಕ್ಕಂಥ ವೈದ್ಯನ ಮೇಲೆ ಏನು ಕ್ರಮವನ್ನು ಕೈಗೊಂಡಿದ್ದೀರಿ, ಅದೇ ರೀತಿಯಾಗಿ ನಿಮ್ಮ ತಾಲೂಕಿನ ವ್ಯಾಪ್ತಿಗೆ ಸಂಬಂಧಿಸಿದಂಥ ಪ್ರತಿ ಗ್ರಾಮದಲ್ಲೂ 4ರಿಂದ 5 ಜನ RMP ಡಾಕ್ಟರ್ಗಳಿದ್ದಾರೆ. 4ರಿಂದ 5 ಜನ RMP ಡಾಕ್ಟರ್ಗಳಿದ್ದಾರೆ. ದಯವಿಟ್ಟು ತಾಲೂಕಾ ಅಧಿಕಾರಿಗಳಾದಂಥ ಗೈಬು ಸಾಬ್ ಗಲಗಲಿ ಅವರೇ, ನಾವು ಜಿಲ್ಲಾ ವೈದ್ಯಾಧಿಕಾರಿಗಳಿಗೂ ಕೂಡ, DHO Bagalkot ಅವ್ರಿಗೂ ಕೂಡ ಒಂದು ಮನವಿಯನ್ನ ಮಾಡಿದ್ದೇವೆ. ತಮಗೂ ಕೂಡ ಮತ್ತೊಮ್ಮೆ ನಾವು ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ಈ ಎಲ್ಲ ನಕಲಿ ಡಾಕ್ಟರ್ಗಳೇನಿದ್ದಾರೆ ಇವರೆಲ್ಲರ ದವಾಖಾನೆಯನ್ನು ಸೀಸ್ ಮಾಡಿ ಅವರ ಮೇಲೆ ಸೂಕ್ತವಾದಂಥ ಕಾನೂನು ಕ್ರಮವನ್ನು ಕೈಗೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಒಂದು ವೇಳೆ ತಾವು ಎಲ್ಲರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳದೇ ಇದ್ದಲ್ಲಿ, ಬರೀ ನಾಮಕಾವಸ್ಥೆ ಮಾತ್ರ ನೀವು ಏನಾದರೂ ಒಂದು ನೋಟಿಸ್ ಕೊಟ್ಟಿದ್ದೀವಿ, ಅವರಿಗೆ ತೆಗಿಬೇಡ ಅಂತ ಹೇಳಿದಿರಿ ಅಂತ ಹೇಳ್ತೀರಿ, ಮತ್ತೆ ನೀವು ನೋಟಿಸ್ ಕೊಟ್ಟು ಮರನೇ ದಿನ ಅವರು ಮತ್ತೆ ಅದೇ ಆಸ್ಪತ್ರೆಯನ್ನು ಅಲ್ಲೇ ಶುರು ಮಾಡ್ತಾರೆ. ಅವರಿಗೆ ಯಾವುದೇ ಭಯವಿಲ್ಲ. ಸುಮಾರು 20-30 ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅಲ್ಲಿ ಸೆಕೆಂಡ್ PUC, SSLC, BA ಮುಗಿಸಿದಂಥವ್ರು ಡಾಕ್ಟರ್ಗಳಾಗ್ಬಿಟ್ಟಿದ್ದಾರೆ. MBBS, MD, ಸರ್ಜನ್ಗಳು ಕೂಡ ಟ್ರೀಟ್ಮೆಂಟ್ ಕೊಡಲ್ಲ ಇವ್ರ ರೀತಿ, ಆ ರೀತಿಯಾದಂಥ ಟ್ರೀಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ತಾವು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಬೇಕು. ಈ ಎಲ್ಲ RMP ದವಾಖಾನೆಗಳು ಸೀಸ್ ಆಗಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವವರೆಗೆ ನಮ್ಮ UK ಟಿವಿಯ ಅಭಿಯಾನ, ಈ RMP ಡಾಕ್ಟರ್ಗಳ ವಿರುದ್ಧ ಏನ ನಮ್ಮ UK TV ಅಭಿಮಾನ ಇದೆ, ಅದು ನಿಲ್ಲಲ್ಲ, ಇದು ನಿರಂತರವಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ನಾನು ಶಿವಲಿಂಗ್ ಗೊಂಬಿಗುಡ್. ಧನ್ಯವಾದ.